ರೀ, ಈಶ್ವರಿ ಪ್ರೊಡಕ್ಷನ್ಸ್ ಇಂದ ಬಂದಿದ್ದೇ ವಿಷ್ಣುವರ್ಧನ್ ಅವರು. ನಮ್ಮಪ್ಪ ಯಾವಾಗಲೂ ಅವ್ರನ್ನ ದೊಡ್ಡ ಅಣ್ಣ ಅಂತ, ಅಣ್ಣ ದೊಡ್ಡ ಮಗ ಅಂತ ಹೇಳೋರು. ಅಂದ್ರೆ ನನ್ನ ಅಣ್ಣ ಅವರು ಅಲ್ವಾ. ಸಿನಿಮಾ ಇಂಡಸ್ಟ್ರಿಗೆ ನಾನು ಬಂದಿದ್ದು ಫಸ್ಟ್ ಶಾಟ್ ನಾನು ಆ್ಯಕ್ಟ್ ಮಾಡಿದ್ದು ರಾಜ್ಕುಮಾರ್ನ ಅಪ್ಪ ಅಂತ ಕರೆದೇ ನಾನು ಸಿನಿಮಾ ಇಂಡಸ್ಟ್ರಿ ಒಳಗೆ ಬಂದಿದ್ದು ನಾನು. ಸೊ ಆ ಥರ ನಾನು ಏನಾದರೂ ಇಷ್ಟು ದೂರ ಬಂದಿದ್ರೆ, ಏನಾದರೂ ಹೆಸರು ಮಾಡಿದ್ದೀನಿ, ಸಾಧನೆ ಮಾಡಿದ್ದೀನಿ ಅಂತ ನೀವೇನಾದ್ರೂ ಅನ್ಕೊಂಡ್ರೆ ಅದಷ್ಟು ಇವ್ರುಗಳ ಮಧ್ಯೆ ಬೆಳೆದು ಇವ್ರ ತೊಡೆಗಳ ಮೇಲೆ ಕೂತು ಬೆಳ್ಕೊಂಡ್ ಬಂದಿರೋ ನಾನು. ನಾನು ಏನು ಕಲ್ತೇ ಇಲ್ಲ ರೀ, ಸ್ಕೂಲ್ಗೆ ಹೋಗಿಲ್ಲ ನಾನು. ಆರನೇ ಕ್ಲಾಸೇ ಫೇಲ್ ನಾನು. ಆರನೇ ಕ್ಲಾಸಲ್ಲಿ ನಾನು, ನಮ್ಮಕ್ಕ, ನನ್ನ ತಂಗಿ ಮೂರು ಜನ ಆರನೇ ಕ್ಲಾಸಲ್ಲಿ ಕೂತಿದ್ವಿ ನೋಡಿ. ಅಲ್ಲಿಂದನೇ ನಮ್ಮ ಫ್ಯಾಮಿಲಿಯಲ್ಲಿ ಕ್ರೇಜಿನೆಸ್ ಸ್ಟಾರ್ಟ್ ಆಗೋಯ್ತು. ನಾನು ಇನ್ನೂ ಸ್ಕೂಲ್ಗೆ ಹೋಗೋಂಗಿಲ್ಲ, ನನ್ನನ್ನು ಕರ್ಕೊಂಡೋಗಿ ಲಾಸ್ಟ್ ಬೆಂಚಲ್ಲೇ ಕೂರ್ಸೋರು. ನನಗೆ ಉತ್ತರ ಗೊತ್ತಿಲ್ಲ ಅಂತ ಗೊತ್ತು ಟೀಚರ್ಗೆ, ಆದರೂ ಫಸ್ಟ್ ಬಂದು ಕೇಳೋದೇ Ravichandran ಇದಕ್ಕೆ ಉತ್ತರ ಹೇಳು ಅಂತ. ನನಗೆ ಬೇಜಾರಾಗ್ಬಿಟ್ಟು ಬೆಂಚ್ ಮೇಲೆ ನಿಂತ್ಕೊಂಡ್ಬಿಡ್ತಿದ್ದೆ ಫಸ್ಟೇ ನಾನು. ನನಗೆ ಬರಲ್ಲ ಉತ್ತರ, ಅವ್ರು ಬಿಡೋದಿಲ್ಲ ನನಗೆ. ಕೊನೆಗೆ ಒಂದು ದಿವಸ ಏನಾಯಿತು ಅಂದರೆ, ಯಾಕೆ ಪ್ರತಿ ದಿವಸ ಬೈಕೋಬೇಕು ಬೈಸ್ಕೋಬೇಕು ಇವ್ರ ಕೈಲಿ, ಒಂದು ದಿವಸ ಓದ್ಕೊಂಡೇ ಹೋಗ್ಬಿಡೋಣ ಅಂದ್ಬಿಟ್ಟು ಓದ್ಕೊಂಡು ಹೊಟ್ಟೋದೆ ನಾನು. ಏನು ಟೀಚರ್ ಪ್ರಶ್ನೆ ಕೇಳ್ತಾರೆ, ನಾವು ಇವತ್ತು ಉತ್ತರ ಕೊಡ್ತೀವಿ ಅಂತೇಳಿ ಫುಲ್ ಭಾಷಣ ಬಿಗ್ದಿದ್ದೆ ನಾನು. ಆದರೂ ಟೀಚರ್ ಕೊನೆಯಲ್ಲಿ ಸ್ಟ್ಯಾಂಡ್ ಅಪ್ ಅಂದ ಬೆಂಚ್ ಅಂದು. ಯಾವುದೋ ಒಂದು ಚಿಕ್ಕ ತಪ್ಪು ಮಾಡಿದೆ, ಆದರೆ ಅಷ್ಟು ಓದದ್ನಲ್ಲ ಅಂತ ಅವಳು ಟೀಚರ್ ಗುರುತಿಸ್ಲಿಲ್ಲ. ಅದರಲ್ಲೂ ಒಂದು ಚಿಕ್ಕ ತಪ್ಪು ಕಂಡಿಡಿದು ಒಟ್ನಲ್ಲಿ ಬೆಂಚ್ ಮೇಲೆ ನಿಲ್ತ್ಕೊ ಅಂತ ಹೇಳಿದ್ಲು. ಅವತ್ತೇ ಲಾಸ್ಟು ಪುಸ್ತಕ ಮುಚ್ಚಿದವನು ಪುಸ್ತಕ ತೆಗಿಲೇ ಇಲ್ಲ ನಾನು. ಇನ್ನು ಈ ಊರಿನ ವಿಶೇಷ ಏನು ಗೊತ್ತಾ ನಿಮಗೆ? ನಾವು ಮಾತಾಡೋದೆಲ್ಲ ಪ್ರತಿಧ್ವನಿಸ್ತಾ ಇರುತ್ತೆ ನೋಡಿ. ನಾನು ಇಲ್ಲಿ ಮಾತಾಡೋದ್ರಲ್ಲಿ ವಾಪಸ್ ಕೊಡುತ್ತೆ. ಸೊ ನಾವು ಮಾಡಿರೋ ಪ್ರೇಮಲೋಕ ನಲವತ್ತು ವರ್ಷ ಆಗ್ತಾ ಬಂತು. ಆದರೂ ಆ ಪ್ರೇಮಲೋಕ ಇವತ್ತಿಗೂ ನೆನಪಿಸ್ಕೋತಾರೆ. ಇವತ್ತು ಕಾಲೇಜ್ ಡೇ ನೆನಪಾಗುತ್ತೆ. ಇವತ್ತು ಇಲ್ಲಿ ತುಂಬ ಜನ ಪ್ರೇಮಲೋಕ ಆದಮೇಲೆ ಹುಟ್ಟಿರೋದು ನೀವೆಲ್ಲ. ಅದು ನೆನಪಿಸುತ್ತೆ. ಅದು ಒಂದು ಒಳ್ಳೆಯ ಕೆಲಸ ಮಾಡಿದ್ರೆ ಅದು ವಾಪಸ್ ರೀಬೌಂಡ್ ಆಗುತ್ತೆ. ಅದು ನಲವತ್ತು ವರ್ಷ ಅಲ್ಲ, ಅರವತ್ತು ವರ್ಷ ಆದರೂ ಉಳಿಸುತ್ತೆ ಅನ್ನೋದಕ್ಕೆ ಒಂದು ಪ್ರೇಮಲೋಕ ಸಾಕ್ಷಿ ಆಗುತ್ತೆ, ಒಂದು ಒಳ್ಳೆಯ ಕೆಲಸ ಸಾಕ್ಷಿ ಆಗುತ್ತೆ. ಸರ್, ನೀವೇನು ಮಾಡಿದ್ರೋ ಗೊತ್ತಿಲ್ಲ, ರಾಜಕೀಯ ನನಗೆ ಗೊತ್ತಿಲ್ಲ, ರಾಜಕೀಯ ವಿಷಯಕ್ಕೆ ಹೋಗೋದು ಇಲ್ಲ ನಾನು. ಬಟ್ ಒಂದಂತೂ ಗೊತ್ತು ಸರ್, ನೀವೇನು ಮಾಡಿದ್ದೀರಂತ. ಎಲ್ಲರ ಜೀವನಕ್ಕನ್ನ ನೀರು ಕೊಟ್ಟು ತಣ್ಣಗೆ ಮಾಡಿದ್ದೀರಾ ಸರ್ ನೀವು. ಇದಕ್ಕಿಂತ ಇನ್ನೇನು ಒಳ್ಳೆ ಕೆಲಸ ಮಾಡೋಕ್ಕಾಗತ್ತೆ? ಒಬ್ಬ ಮನುಷ್ಯ ಇನ್ನೇನು ಮಾಡೋಕ್ಕಾಗತ್ತೆ? ಅಷ್ಟೇ ಮಾಡೋಕ್ಕಾಗದು. ಬೆಳಗ್ಗೆಯಿಂದ ಓಡಾಡ್ತೀನಿ ಸರ್, ಒಂದು ಚೂರು ಗಾಳಿ ಇಲ್ಲ ನನಗೆ ಇಲ್ಲಿ. ಏನೇ ಇಷ್ಟು ಬಿಸಿಲಿದೆ ಅಂದರೆ ಅಂಥ ಜೀವನದ ನೀವು ತಣ್ಣಗೆ ಮಾಡಿದಿರಂತ ಅದು ದೊಡ್ಡ ಕೆಲಸ ಸರ್ ನೀವು ಮಾಡಿರೋದು, ಅದೇನು ಸಾಧಾರಣದ ಕೆಲಸ ಅಲ್ಲ.
ಇನ್ನು ಕನಕಗಿರಿ ಬರಬೇಕಾದ್ರೆ ಹೇಳಿದ್ರು, ಸಾರ್ ಇಲ್ಲಿ ಕನಕ ಮುನಿಯನ್ನವರು ತಪಸ್ ಮಾಡಿ ದೇವರು ಪ್ರತ್ಯಕ್ಷ ಆಗಿ ಬಂಗಾರದ ಮಳೆ ಸುರಿದಿದೆ ಅಂದರು. ಅಂತ ಊರಿಗೆ ನಾನು ಬಂದಿದ್ದೀನಿ ಅಂದರೆ ನನ್ನ ಜೀವನದಲ್ಲಿ ಬಂಗಾರದ ಮಳೆ ಸುರಿಬೇಕು ಅಂತ ತಾನೆ ಇವಾಗ ಸಮಯ ಬಂತು ಅಂತ ತಾನೆ. ಅರೆ ಅರವತ್ತು ವರ್ಷ ದುಡ್ದಿದ್ದೀನಿ ರೀ ನಾವು. ನಮ್ಮ ಅಪ್ಪ ಲೆಕ್ಕ ತಗೊಂಡ್ರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅರವತ್ತು ವರ್ಷದಿಂದ ಸಿನಿಮಾ ಒಂದೇ ನಾವು ಮಾಡ್ಕೊಂಡ್ ಬಂದಿರೋದು. ನನಗೆ ಗೊತ್ತಿರೋದು ಸಿನಿಮಾ ಒಂದೇ ಮಾಡೋದಕ್ಕೆ. ಜೇಬ್ ತುಂಬಿಸ್ಕೋಬೇಕು ಅಂತ ಸಿನಿಮಾ ಮಾಡೇ ಇಲ್ಲ ನಾನು. ಜೇಬು ಖಾಲಿ ಇವತ್ತು, ಹೃದಯನೂ ಖಾಲಿ ಇವತ್ತು. ಯಾಕಂದ್ರೆ ಮತ್ತೆ ಪ್ರೀತಿ ತುಂಬಿಸ್ಕೋತಾನೆ ಇರ್ತೀನಿ ನಾನು. ನನಗೆ ಬೇಕಾಗಿರೋದು ಅದೊಂದೇ. ಯಾಕಂದ್ರೆ ನಾನು ಫಸ್ಟ್ ಫಸ್ಟು ಪ್ರೇಮ್ಲೋಕ ಮಾಡ್ತೀನಿ ಅಂದಾಗ ಅಕ್ಕಪಕ್ಕ ಇರೋರೆಲ್ಲ ನಕ್ಬಿಟ್ರು ನನಗೆ. ಯಾಕೆ ಅಂದರೆ ಅದನ್ನೊಂದು ಹಾಡಿದೆ ಸರ್ ಅಂದೆ. ಅದನ್ನೊಂದು ಹಾಡ ಮುಚ್ಕೊಂಡು ಹೋಗಿ ಮನೆಗೆ ಹೋಗಿ, ಬೇರೆ ಕೆಲಸ ಇಲ್ಲ ನಿನಗೆ ಅಂದರು. ಆದರೆ ನಮ್ಮಪ್ಪ ನಂಬಿದ್ರು ನನ್ನ, ನಂಬಿಕೆ ಕೊಟ್ಟರು ನನಗೆ. ಆ ನಂಬಿಕೆ ಇವತ್ತು ಇಷ್ಟು ದೂರ ಕರ್ಕೊಂಬಂದಿದೆ ಅಷ್ಟೇ. ಯಾವತ್ತು ಎದುರಲಿಲ್ಲ ಅವರು, ಯಾವತ್ತು ಬೈಲಿಲ್ಲ ಅವರು. ನಾನೇನಾದರೆ ಜೀವನ ಇಷ್ಟು ದೂರ ಬಂದಿದ್ದೀನಿ ಅಂದರೆ ನನ್ನಂಥ ಅದೃಷ್ಟ ಮಾಡ್ದವನೇ ಇಲ್ಲ ರೀ ನನಗೆ. ನನಗೆ ಸಿಕ್ಕಂಥ ಅಪ್ಪ, ನನಗೆ ಸಿಕ್ಕಂಥ ತಾಯಿ, ಅವ್ರು ಕೊಟ್ಟಂಥ ಪ್ರೀತಿ, ಅವರು ರಾಜನಾಗಿ ಬೆಳೆಸಿದ್ರು ನನ್ನ. ಏನಪ್ಪ ಕಳ್ಕೊಂಡಿದ್ದೀನಿ ಅಂದರೆ ಅವರು ಪ್ರೀತಿನ ಕಳ್ಕೊಂಡಿದ್ದೀನಿ ನಾನು. ದುಡ್ಡು ಕಳ್ಕೊಂಡಿದ್ದಕ್ಕೆ ಬೇಜಾರೇ ಮಾಡ್ಕೊಂಡಿಲ್ಲ ನಾನು. ಬಟ್ ಆದರೆ ಪ್ರತಿ ಸಾರಿ ಇಂಥ ಸಮಾರಂಭಕ್ಕೆ ಬಂದಾಗ, ನೀವುಗಳು ಇಲ್ಲಿ ಸೇರಿರೋದು ನೋಡಿದಾಗ, ನೀವು ನನ್ನ ನೋಡಿ ಖುಷಿ ಪಟ್ಟಾಗ, ನೀವು ನಕ್ಕದಾಗ ನಮ್ಮ ಅಪ್ಪ ಅಮ್ಮ ನಿಮ್ಮ ಮುಖದಲ್ಲಿ ಕಾಣಿಸ್ತಾರೆ ನನಗೆ. ಮತ್ತೆ ಅವ್ರ ಜೀವನದಲ್ಲಿ ಬಂದರು, ಮತ್ತೆ ನಂಬಿಕೆ ಬಂತು ಅಂತ ಹೇಳ್ತೀನಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಬದುಕೋದಕ್ಕೆ ನೂರಾರು ವಿಧಾನ ಇದೆ, ಆದರೆ ಅದರಲ್ಲಿ ತುಂಬ ಶ್ರೇಷ್ಠ ಯಾವುದು ಗೊತ್ತಾ? ನಿಧಾನ. ನಿಲ್ದಾಣ ತಲುಪಬೇಕಾದ್ರೆ ಸಮಾಧಿಯಿಂದ ನಿಲ್ದಾಣ ತಲುಪೋದು. ಅದು ಇಷ್ಟು ವರ್ಷ ಆದ್ಮೇಲೆ ನಾನು ಕಲ್ತಿರೋದು. ನನ್ನ ವೇಗನ ತಡೆಯೋಕ್ಕಾಗಿರ್ಲಿಲ್ಲ. ಎಂಬತ್ತಾರರಲ್ಲಿ ಎಂಬತ್ತ ಆರಲ್ಲಿ ಪ್ರೇಮ್ಲೋಕ ಶುರು ಮಾಡಿದೆ. ಎಂಬತ್ತೇಳಕ್ಕೆ ಪ್ರೇಮ್ಲೋಕ ರಿಲೀಸ್ ಆಗುತ್ತೆ, ಎಂಬತ್ತೆಂಟಕ್ಕೆ ರಣಧೀರ ರಿಲೀಸ್ ಆಗುತ್ತೆ. ಶಾಂತಿ ಕ್ರಾಂತಿ ಅಂತ ಒಂದು ಸಿನಿಮಾ ಮಾಡ್ತೀನಿ, ನಾಲ್ಕು ಭಾಷೆ ಸಿನಿಮಾ ಮಾಡ್ತೀನಿ. ಹತ್ತೇ ದಿವಸ ಶೂಟಿಂಗ್ ಮಾಡಿರ್ತೀನಿ ಶಾಂತಿ ಕ್ರಾಂತಿ. ನನಗೆ ಗೊತ್ತಾಗುತ್ತೆ ಈ ಸಿನಿಮಾ ನಾವು ಅಂದ್ಕೊಂಡಾಗ ಆಗೋದಿಲ್ಲ, ಇದೆಲ್ಲ ಕೈ ತಪ್ತಾ ಇದೆ, ಕತೆ ಸರೋಗ್ತಿಲ್ಲ, ದಾರಿ ತಪ್ತಾ ಇದೆ ಅಂತ ಗೊತ್ತಾಗುತ್ತೆ. ಆಗ ನಮ್ಮ ಅಪ್ಪನ ಹತ್ರ ಹೋಗಿ, ಅಪ್ಪ ಈ ಸಿನಿಮಾ ಬೇಡ, ಇದು ನಿಲ್ಲಿಸ್ಬಿಡೋಣ ಅಂತೀನಿ. ಅವರು ಒಂದು ಸೆಕೆಂಡ್ಗೆ ಪಟ್ ಅಂತ ಕೋಪಿಸ್ಕೊಂಡ್ಬಿಟ್ರು.
ಯಾವತ್ತು ಜನಗಳಿಗೆ ಮೋಸ ಮಾಡಬಾರ್ದು. ಸಿನಿಮಾ ಶುರು ಮಾಡಿದ್ಯಾ, ನಾಲ್ಕು ಭಾಷೆ ಸಿನಿಮಾ ನೀನೇ ಫಸ್ಟ್ ಮಾಡ್ತಿರೋದು. ನಿನ್ನನ್ನು ನಂಬ್ಕೊಂಡು ರಜನಿಕಾಂತ್ ಡೇಟ್ ಕೊಟ್ಟಿದ್ದಾರೆ, ನಾಗಾರ್ಜುನ್ ಡೇಟ್ ಕೊಟ್ಟಿದ್ದಾರೆ. ಇದು ಈಶ್ವರಿ ಸಂಸ್ಥೆಯ ಪ್ರೆಸ್ಟೀಜು, ಯಾವುದೇ ಕಾರಣಕ್ಕೂ ನೀನು ಹೆಜ್ಜೆ ಹಿಂದೆ ಹಾಕೋದಿಲ್ಲ ಅಂತ. ಸಿನಿಮಾ ನಾವು ಅಂದ್ಕೊಂಡಾಗ ಆಗೋದಿಲ್ಲ ಅಂತ ಗೊತ್ತಿದ್ದು, ಅದು ಬರೋದಿಲ್ಲ, ನಾವು ಅಂದ್ಕೊಂಡಾಗ ಚೆನ್ನಾಗಿ ಆಗೋದಿಲ್ಲ ಅಂತ ಗೊತ್ತಿದ್ದು, ಅವತ್ತು ಆ ಸಿನಿಮಾ ಮುಗಿಸ್ತೀನಿ ನಾನು. ಆ ಸಿನಿಮಾ ಒಂದು ಸಿನಿಮಾದಲ್ಲಿ ನಾನು ಹೇಳೋದು ಎಂಬತ್ತೊಂಬತ್ತರಲ್ಲಿ, ಹತ್ತತ್ರ ತೊಂಬತ್ತರಲ್ಲಿ ಹತ್ತು ಕೋಟಿ ಕಳಿತೀನಿ ನಾನು ಅವತ್ತಿಗೆ, ಮಾಡಿರೋ ಅಷ್ಟು ಸಂಪಾದನೆ ಕಳಿತೀನಿ. ಆದರೂ ನಮ್ಮಪ್ಪ ಸಿನಿಮಾ ನೋಡ್ಬಿಟ್ಟು, ನಾನು ನಮ್ಮಪ್ಪನಿಗೆ ಸಿನಿಮಾ ತೋರಿಸಿದಾಗ ಆ ಸಿನಿಮಾ ಮೇಲೆ ತುಂಬ ಹುಚ್ಚು ಜನರಿಗೆ, ಎಲ್ಲ ಬಚ್ಚಿಕೊಂಡು ಆಪ್ರೇಟ್ ರೂಮೆಲ್ಲ ಬಂದು ಬಿಚ್ಚಿಕೊಂಡು ನೋಡಬೇಕು ಅನ್ನೋದು, ಏನೋ ಮಾಡಿದ್ದಾರೆ Ravichandran ಅಂತ. ನಾವು ಬಾಗ್ಲಾಕ್ಬಿಟ್ಟು ಸಿನಿಮಾ ನೋಡ್ತಿದ್ವಿ ಅವಾಗ. ನಮ್ಮಪ್ಪ ಅಷ್ಟೊತ್ತಿಗೆ ಮೈ ಹುಷಾರಿಲ್ಲ, ಹಾಸ್ಪಿಟ್ಲ್ ಬೆಡ್ ಮೇಲೆ ಮಲಗಿದ್ರು. ಅವ್ರು ಹಂಗೂ ಸ್ಟ್ರೆಚ್ಚರಲ್ಲಿ ಕರ್ಕೊಂಬಂದು ಸಿನಿಮಾ ತೋರಿಸ್ತೀನಿ. ಅವ್ರಿಗೊಂದು ಮಾತು, ಸಿನಿಮಾ ಎಲ್ಲ ಆದಮೇಲೆ ಅಪ್ಪ ಸಿನಿಮಾ ಹೇಗಿದೆ ಅಂತ ಕೇಳ್ತೀನಿ. ಅದಕ್ಕೆ ಅವ್ರು ಒಂದು ಮಾತು ಕೇಳ್ತಾರೆ, ನಾನೇನು ಬಿಡೋ ನಿನಗೆ ಹೇಗಿದೆ ಹೇಳು ಸಿನಿಮಾ ಅಂತಾರೆ. ನಾನು ಸುಮಾರಾಗಿದೆ, ನಾವು ಸಿನಿಮಾ ಚೆನ್ನಾಗಿ ಮಾಡಿದ್ದೀವಿ, ಬಟ್ ಎಲ್ಲೋ ಚಿಕ್ಕ ಚಿಕ್ಕ ಮಿಸ್ ಆಗಿತ್ತೆ ಅಂತೀನಿ. ಸಾಕಲ್ಲ, ನಿನ್ನ ತಪ್ಪು ನಿನಗೆ ಗೊತ್ತಾದರೆ ನೀನು ಮುಂದಕ್ಕೆ ಬೆಳೀತೀಯ, ಆದರೆ ನಿನ್ನಂಥ ಡೈರೆಕ್ಟ್ರ್ ಯಾರೂ ಇಲ್ಲ ಕಣೋ ಅಂದರು. ಆವಾಗ ನಾನು ನಮ್ಮಪ್ಪನ ಒಂದು ಮಾತು ಕೊಡ್ತೀನಿ. ನಮ್ಮಪ್ಪನಿಗೆ ಮೈ ಹುಷಾರಿಲ್ಲ. ನನಗೊಂದು ಭಯ ಏನು ಅಂದರೆ, ನನ್ನ ಸೋಲ್ ಸೋಲೋ ಟೈಮಲ್ಲಿ ಇಲ್ಲ ಪಿಕ್ಚರ್ ಏನಾದ್ರು ಏಟು ಬೀಳೋ ಟೈಮಲ್ಲಿ ನಮ್ಮಪ್ಪ ತೀರ್ಕೊಂಡ್ಬಿಡ್ತಾರ ಅನ್ನೋ ಒಂದು ಭಯ ತುಂಬ ಕಾಡುಬಿಡ್ತು ನನಗೆ. ನಮ್ಮಪ್ಪ ಬದುಕಿರ್ಬೇಕಾದ್ರೇ ಈ Ravichandran ಕ್ರೇಜಿ ಸ್ಟಾರ್ ಸಕ್ಸಸ್ ನೋಡಬೇಕು ಅಂತ ರಾಮಾಚಾರಿ ಮಾಡಿದೆ ನಾನು. ಹೇಳ್ಬಿಟ್ಟೆ ಮಾಡಿದೆ, ಅಪ್ಪ ನೀನು ನಕ್ಕೊಂಡೇ ಹೋಗ್ಬೇಕು, ಯಾವುದೇ ಕಾರಣಕ್ಕೆ ಹತ್ಕೊಂಡು ಹೋಗ್ಬಾರ್ದು. ಅವ್ರು ಕೊಟ್ಟಿರೋ ನಂಬಿಕೆನ ಅರವತ್ತೈದು ದಿವಸದಲ್ಲಿ ರಾಮಾಚಾರಿ ಮಾಡಿ ಸಕ್ಸಸ್ ತೋರಿಸಿ ಆ ಗೆಲುವನ್ನ ಜೀರ್ಣ ಮಾಡ್ಕೊಳ್ಳೋ ಅಷ್ಟರಲ್ಲಿ ಶಾಂತಿ ಕ್ರಾಂತಿನ ಬಿಟ್ಟೆ. ಬಟ್ ಆ ರಾಮಾಚಾರಿ ನನ್ನ ಕೆರಿಯರ್ನ ಬದುಕಿಸ್ತು, ಇಲ್ಲಾಂದ್ರೆ ಸೋಲು ನನ್ನ ಹಿಗ್ಗಿಸ್ಬಿಡೋದು ಅವತ್ತಿಗೆ. ಒಟ್ಟಿನಲ್ಲಿ ಏನೇ ಮಾಡ್ಕೊಂಬಂದ್ರು ರೀ, ನನಗೆ ಜೀವನದಲ್ಲಿ ದುಡ್ಡು ಸೇರಿಸ್ಕೋಬೇಕು ಅನ್ನೋದು ಅವತ್ತಿಗೂ ಗೊತ್ತಿಲ್ಲ, ಇವತ್ತಿಗೂ ಗೊತ್ತಿಲ್ಲ. ಯಾಕೆ ಅಂದರೆ ನನಗೆ ನಾಳೆ ಬಗ್ಗೆ ಚಿಂತೆನೇ ಇಲ್ಲ, ನನಗೆ ನಾಳೆ ಬಗ್ಗೆ ಗೊತ್ತೇ ಇಲ್ಲ ನನಗೆ. ನಮ್ಮಪ್ಪ ತೀರ್ಕೊಂಡ ತಕ್ಷಣ ಇನ್ಶೂರೆನ್ಸ್ ಕಂಪನಿಯವರು ಬಂದರು, ಸರ್ ನಿಮ್ಮ ಅಪ್ಪನ ಹೆಸರಲ್ಲಿ ಒಂದಿಷ್ಟೊಂದು ದುಡ್ಡಿದೆ, ಸೊ ನಿಮ್ಗೆ ಇಷ್ಟು ದುಡ್ಡು ಬರುತ್ತೆ ಅಂದರು. ಅಯ್ಯೋ ನಿನ್ನ, ನಾನು ನಮ್ಮಪ್ಪ ಸತ್ರು ಅಂತ ದುಃಖದಲ್ಲಿದ್ದರೆ ಇವ್ ನಮ್ಮಪ್ಪ ಸತ್ತ ಮೇಲೆ ದುಡ್ಡು ಇಷ್ಟು ಬರುತ್ತೆ ಅಂತ ಹೇಳ್ತಾನಲ್ಲ ಅಂತೇಳಿ ಅವತ್ತಿಗೆ ನಮ್ಮಪ್ಪ ನನಗೆ ಅಂತ ಇನ್ಶೂರೆನ್ಸ್ ಮಾಡಿರೋ ದುಡ್ಡನ್ನ ಕೂಡ ಕಿತ್ತಾಕಿ ಇನ್ಶೂರೆನ್ಸ್ ದುಡ್ಡೇ ಕಟ್ಟೋದಿಲ್ಲ ಅಂತ ಕಿತ್ತಾಕ್ಬಿಟ್ಟೆ. ಯಾಕಂದ್ರೆ ಸಾಯೋದಕ್ಕೆ ನಾನು ಯಾಕೆ ದುಡ್ಡು ಕಟ್ಟಬೇಕು, ನಾನು ಕಟ್ಟೋದೇ ಇಲ್ಲ ಜೀವನದಲ್ಲಿ. ನನಗೆ ಇನ್ಶೂರೆನ್ಸು ಇಲ್ಲ, ನನಗೆ ಬೇಕಾಗಿಲ್ಲ. ಯಾಕೆಂದ್ರೆ ನಾನು ಸಾಯೋದೆಲ್ಲ ಬದುಕಿರ್ತೀನಿ, ನಿಮ್ಮ ಜೊತೆ ಯಾವಾಗಲೂ ಬದುಕಿರ್ತೀನಿ, ನಿಮ್ಮ ಮನಸ್ಸಲ್ಲಿ ಯಾವಾಗಲೂ ಬದುಕೇ ಇರ್ತೀನಲ್ಲ, ಇದಕ್ಕೆ ಯಾವ ಇನ್ಶೂರೆನ್ಸ್ ಕೊಡೋಕ್ಕಾಗತ್ತೆ ಜನ? ಆ ಥರ ಜೀವನ ಮಾಡ್ಕೊಂಡ್ ಬಂದವನು. ಇವತ್ತು ಕನಕಗಿರಿ ದೇವಸ್ಥಾನ ಇಲ್ಲಿ ಬಂದ ತಕ್ಷಣ ಹೇಳಿದ್ರು, ಸರ್ ತಿರುಪತಿಗೆ ಹೋಗದೆ ಇರೋರು ಕೂಡ ಇಲ್ಲಿಗೆ ಬಂದೋದ್ರೆ ಸಾಕು ಅಂತಾರೆ ಅಂದ್ರು. ನಾನು ತುಂಬಾ ವರ್ಷ ಪ್ರತಿ ವರ್ಷ ತಿರುಪತಿಗೆ ಯಾವುದೇ ಸಿನಿಮಾ ಮಾಡ್ಬೇಕಾದ್ರೆ ಹೋಗ್ತಿದ್ದೆ. ಆದ್ರೆ ಈಗ ಸುಮಾರು ವರ್ಷಗಳಿಂದ ನಾನು ತಿರುಪತಿಗೆ ಹೋಗಿಲ್ಲ. ನಾನು ಅಲ್ಲಿ ಹೋದ ತಕ್ಷಣ ತಳ್ತಾರೆ, ಅಲ್ಲಿ ಎಳ್ಕೊಂಡು ಬಿಡ್ತಾರೆ, ಅಲ್ಲಿ ಯಾರೋ ಲಂಚ ಕೇಳ್ತಾರೆ, ಅದೇನು ಇಷ್ಟನೇ ಆಗಲ್ಲ, ಬೇಡ ಬಿಡು ಅಂತ. ನೋಡಿ, ಇವತ್ತು ಕನಕ ಇಲ್ಲಿ ಕರ್ಸ್ಕೊಂಡಿದ್ದಾರೆ ನನ್ನ ಅಂದ್ರೆ ಅದು ದೇವರೇ ಕರ್ಸ್ಕೊಂಡು ನಿಮ್ಮ ಮೂಲಕ ಕರ್ಸ್ಕೊಂಡಿದ್ದಾರಲ್ವಾ. ದೇವ್ರನ್ನ ನಾವು ಹುಡ್ಕೊಂಡು ಹೋಗೋದಿಲ್ಲ, ದೇವರೇ ನಮ್ಮನ್ನು ಕರ್ಸ್ಕೋಬೇಕು. ನಾವೆಲ್ಲ ಮಕ್ಕಳನ್ನೆಲ್ಲ ಚಿಕ್ಕ ವಯಸ್ಸಿಂದ ಒಂದು ಅಭ್ಯಾಸ ಮಾಡ್ತೀವಿ ನಾವು. ಉಂಡಿ ಕೊಟ್ಬಿಟ್ಟು ಉಂಡಿಯಲ್ಲಿ ದುಡ್ಡು ಹಾಕೊಂಡು ಕಾಪಾಡ ಉಳಿಸ್ಕೊಳ್ಳಪ್ಪ ದುಡ್ಡು ಅಂತ ಹೇಳ್ಕೊಡ್ತಾ ಹೋಗ್ತೀವಿ. ಅದು ಎಷ್ಟು ತಪ್ಪು ನೋಡಿ ಅದು. ಯಾಕಂದ್ರೆ ಉಂಡಿಯಲ್ಲಿ ಫಸ್ಟ್ ದುಡ್ಡು ಹಾಕ್ಬೇಕಾದ್ರೆ ಅವನು ಯಜಮಾನ ಅಂತ ಉಂಡಿಯಲ್ಲಿ ದುಡ್ಡು ಸೇರ್ಸ್ಕೊಳಕ್ ಸ್ಟಾರ್ಟ್ ಮಾಡುತ್ತೆ ಮಗು. ಅದು ಉಂಡಿ ಫುಲ್ ಆಗ್ತಾ ಆಗ್ತಾ ಅದು ಭಾರ ಆಗ್ತಾ ಹೋಗುತ್ತೆ. ಅದೇ ಯಜಮಾನ ಆ ಉಂಡಿಗೆ ಗುಲಾಮ ಆಗ್ಬಿಡ್ತಾನೆ, ಆಮೇಲೆ ದುಡ್ಡಿಗೆ ಗುಲಾಮ ಆಗ್ಬಿಡ್ತಾನೆ. ಆಮೇಲೆ ಸ್ವಾರ್ಥ, ಅಸೂಯೆ, ಇದು ನಂದು ಇದು ನಿಂದಲ್ಲ ಅಂತ ಸ್ಟಾರ್ಟ್ ಆಗೋದೇ ಅಲ್ಲಿಂದ. ಈ ಅಭ್ಯಾಸ ಅಲ್ಲಿಂದನೇ ಕಿತ್ತು ಬಿಸಾಕ್ಬೇಕು ನಾವು. ದುಡ್ಡೆಲ್ಲ ಬೇಕಾಗಿರೋದು ಮನುಷ್ಯನಿಗೆ, ಪ್ರೀತಿ ಬೇಕು. ಎಲ್ಲರೂ ಸೇರ್ಕೊಂಡು ಮನೇಲಿ ಕೂತ್ಕೊಂಡು ಒಟ್ಟಾಗಿ ಮಾತಾಡೋಂಥ ಒಂದು ಸಮಯ ಬೇಕು. ಒನ್ ಅವರ್ ನೀವೆಲ್ಲ ಮೊಬೈಲ್ ಫೋನ್ ಆಫ್ ಮಾಡಿ ನೋಡ್ರಿ. ನಾಳೆಯಿಂದ ಡೈನಿಂಗ್ ಟೇಬಲ್ ಮೇಲೆ ಕೂತಾಗ one hour mobile phone off ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಪ್ರೇಮ್ ಲೋಕ ಹುಟ್ಲಿಲ್ಲ ಅಂದ್ರೆ ಕೇಳಿ. ಅದು ಜೀವನ ಬೇಕಾಗಿರೋದು. ಇವಾಗ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ಒಂದು ಊರಿಗೆ ಕಾಲಿಡ್ತೀವಿ ಅಂದ್ರೆ ಈ ಊರಿಂದ ಏನಪ್ಪ ತಗೊಂಡೋಗ್ತೀವಿ ನಾನು? ಅರೆ ಈ ಊರು ಸುಮಾರು ಹೆಸರು ಮಾಡಿಲ್ಲ ರೀ, ಇದು ಏಳ್ನೂರು ದೇವಸ್ಥಾನ ಇತ್ತು ಅಂತಾರೆ, ಏಳ್ನೂರು ಬಾವಿ ಇತ್ತು ಅಂತಾರೆ, ಎಷ್ಟೋ ಮನೆಗಳು ಗೊಲ್ಲ ಮನೆಗಳು ಇತ್ತು ಅಂತ ಹೇಳ್ತಾರೆ. ಆ ಊರಿಗೆ ನಾವು ಕಾಲಿಟ್ಟಿದ ಇಡೋದಕ್ಕೆ ನಲವತ್ತು ವರ್ಷ ಆಗಿದೆ. ನಾನು ಈ ಊರಿಗೆ ಬರೋದಕ್ಕೆ ಇಂಡಸ್ಟ್ರಿಗೆ ಬಂದು ನಲವತ್ತು ವರ್ಷ ಆಯ್ತು. ಆದ್ರೆ ಆ ಊರು ಇವತ್ತು ಕರ್ಸ್ಕೊಂಡಿದೆ ಅಂದ್ರೆ ಏನಾರು ವಾಪಸ್ ಕೊಟ್ಟು ಕಳಿಸ್ಲೇಬೇಕಲ್ಲ ಕನಕಗಿರಿ ನನಗೆ. ವಾಪಸ್ ಸುಮ್ಮನೆ ಕರ್ಸ್ಕೊಂಡಿಲ್ಲ ನನ್ನ. ಸೊ ಏನಾರ ಕೊಟ್ಟು ಕಳ್ಸೇ ಕಳ್ಸುತ್ತೆ. ಅವತ್ತು ಬಂಗಾರದ ಮಳೆ ಸುರಿದಿರೋ ಈ ಊರಲ್ಲಿ ನನ್ನ ಮನೆಯಲ್ಲಿ ಬಂಗಾರದ ನಗು ಬರುವಂತ ಸಮಯ ಆಗೋಯ್ತು. ಚೆಲ್ಲುತ್ತೆ ಅನ್ನೋ ನಂಬಿಕೆ, ನೀವು ಕೊಡೋ ಆಶೀರ್ವಾದ, ನಿಮ್ಮ ವಿಶ್ವಾಸದಿಂದ ನಾನು ತಗೊಂಡು ಹೋಗೋದಂತೂ ಗ್ಯಾರಂಟಿ ಅದು. ಇನ್ನು ಸರ್ ನೆಕ್ಸ್ಟ್ ಇಯರ್ ನೀವು ಸರ್ ಮತ್ತೆ ಜಮೀರ್ ಅಹಮದ್ ಬೈದಂಗೆ ನಿಮಗೂ ಬೈತೀನಿ ನಾನು. ನೀವು ನೆಕ್ಸ್ಟ್ ಕನಕಗಿರಿ ಉತ್ಸವಕ್ಕೆ ನಾನು ನನ್ನ ಮಕ್ಕಳು ಇಬ್ಬರು ಕರ್ಕೊಂಡು ಇಲ್ಲಿಗೆ ಬರ್ತೀನಿ.
ಯಾಕೆ ಬರ್ತೀನಿ ಅಂದ್ರೆ, ಅದು ಇದೇ ಸಮಯದಲ್ಲಾದ್ರೆ ಈ ಮೇ ಮೂವತ್ತಕ್ಕೆ ಪ್ರೇಮಲೋಕ ಶುರು ಮಾಡ್ತೀನಿ. ನನ್ನ ದೊಡ್ಡ ಮಗ ಮನೋರಂಜನ್ ಆಕ್ಟ್ ಮಾಡ್ತಾನೆ, ಚಿಕ್ಕ ಮಗ ಒಂದು ಚಿಕ್ಕ ಪಾತ್ರ ಮಾಡ್ತಾನೆ, ನಾನೊಂದು ದೊಡ್ಡ ಪಾತ್ರ ಅಪ್ಪನ ಪಾತ್ರ ಮಾಡ್ತೀನಿ. ಬರೀ ಒಂದು ಇಪ್ಪತ್ತು ಇಪ್ಪತ್ತೈದು ಹಾಡಿರುತ್ತೆ ಅಷ್ಟೇ, ಕಡಿಮೆ ಇರೋದಿಲ್ಲ ಅದು. ಆದ್ರೆ ಜೀವನ ಪೂರ್ತಿ ಇಡೀ ಸಿನಿಮಾದಲ್ಲಿ ಈ ವಯಸ್ಸಿನವರಿಂದ ಹಿಡಿದು ಶಿವರಾತ್ ಅಂಗಡಿಯವರ ತಾಯಿಯಿಂದ ಹಿಡಿದು ಅಲ್ಲಿ ಕೂತಿರೋ ಬಟಾಣಿವರೆಗೂ ತಾಳ ಹಾಕತ್ತೆ. ಇದು ನಾನು ಕೊಡೋ ಮಾತು ನಿಮಗೆ. ಪ್ರೀತಿ ಮೆಲುಕು ಹಾಕ್ತಾ ಹೋಗ್ತೀರಾ ಅಂದ್ರೆ ಲವ್ ಸಬ್ಜೆಕ್ಟ್ ಒಂದು ಪ್ರೀತಿ ಸಬ್ಜೆಕ್ಟ್, ಇದ್ರಲ್ಲಿ ಜಾತಿ ಇಲ್ಲ, ಇದ್ರಲ್ಲಿ ಯಾವುದು ಭೇದ ಭಾವ ಹಣದ ವಿಷಯ ಇಲ್ಲ. ಇದೇ ಬೇರೆ ಥರ ಲವ್ ಸಬ್ಜೆಕ್ಟ್ ಮಾಡಿರೋದು ನೋಡಿ. ನನಗೆ ಅದೊಂದು ಪ್ರೀತಿ ಬಿಟ್ಟರೆ ಬೇರೆ ಏನು ಬರೋದು ಇಲ್ಲ ನನಗೆ, ಅದನ್ನೇ ಮಾಡಕ್ ಬರೋದು ನನಗೆ. ಆದರೆ ಇದ್ರಲ್ಲಿ ಒಂದು ಅವಕಾಶ ಎಲ್ಲರಿಗೂ ಇದೆ. ಪ್ರೇಮಲೋಕ ಟೂ ಅಲ್ಲಿ ಕತೆ ನಡೆಯೋದೇ ಜನಗಳ ಮಧ್ಯೆ ಅದು. ಸೊ ಪ್ರತಿಯೊಬ್ಬರಿಗೂ ಆ ಸಿನಿಮಾದಲ್ಲಿ ಅವಕಾಶ ಇದೆ. ಯಾರ್ಯಾರು ಆ ಸಿನಿಮಾದಲ್ಲಿ ಪಾತ್ರರಾಗ್ಬೇಕು ಅನ್ಕೋತೀರೋ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಿಗೆ ನಿಮ್ಮ ಫ್ಯಾಮಿಲಿ ಫೋಟೋ ಹಾಕೊಂಡು ಬನ್ನಿ, ನಾನು ಅವ್ರನ್ನ ಕರೆಸಿ ಸಿನಿಮಾ ಶೂಟಿಂಗ್ ಮಾಡ್ತೀನಿ. ಇಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕಕ್ಕೆ ಇದು ಹೋಗ್ಲಿ ಇದು. ಯಾಕಂದ್ರೆ ಆ ಪ್ರೇಮಲೋಕ ಬಂದ್ಬಿಟ್ಟು ಅದು ಬರೀ ಈಶ್ವರಿ ಪ್ರೊಡಕ್ಷನ್ಸು Ravichandran ಸಿನಿಮಾ ಅಲ್ಲ, ಪ್ರೇಮಲೋಕ ನಿಮ್ಮದು, ಆ ಗೆಲುವು ನಿಮ್ಮದು, ನೀವು ಗೆಲ್ಸಿರೋದು. ಮತ್ತೆ ಪ್ರೇಮಲೋಕ ಸೃಷ್ಟಿ ಮಾಡಬೇಕು ಅನ್ನೋ ಆಸೆ ನನಗೆ. ಬಟ್ ಆ ಪ್ರೇಮಲೋಕ ನಿಮ್ಮದಾಗಬೇಕು, ಆ ಪ್ರೇಮಲೋಕದಲ್ಲಿ ನೀವೆಲ್ಲ ಇರಬೇಕು. ನನಗೆ ನನಗೆ ಇಲ್ಲಿ ಬಂದ ತಕ್ಷಣ ಶಿವ ಶಿವರಾತ್ ಅಂಗಡಿಯವ್ರು ಒಂದು ಮಾತು, ಅವ್ರು ನೋಡಿದ ತಕ್ಷಣ ಒಂದು ಖುಷಿ ಆಗೋದು ಏನು ಗೊತ್ತಾ ನಿಮಗೆ? ಯಾವಾಗಲೂ ತಮಾಷೆಗೆ ಹೇಳ, ಜನರಲ್ ಆಗಿ ಹೇಳ, ತಮಾಷೆಗೆ ಹೇಳ್ಬೇಕಂದ್ರೆ ಯಾವಾಗಲೂ ಕಿಸಿತಾ ಇರ್ತಾರೆ ನೋಡಿ, ನಗ್ತಾ ಇರ್ತಾರೆ. ಎಷ್ಟು ಜನಕ್ಕೆ ನಗು ಹಂಚಕ್ ಬರುತ್ತೆ? ತುಂಬಾ ಕಡಿಮೆ ಜನಕ್ಕೆ ನಗು ಹಂಚಕ್ ಬರೋದು. ಅವ್ರು ಆ ನಗು ಹಂಚಕ್ ಪ್ರಯತ್ನ ಮಾಡ್ತಾರೆ. ಮನುಷ್ಯ ಯಾವಾಗಲೂ ನಗ್ತಾ ಇರ್ಬೇಕು, ಒಳಗೆ ಸಾವಿರ ದುಃಖ ಇರಲಿ, ನಗ್ತಾ ಇರ್ಬೇಕು, ಅದು ತುಂಬಾ ಮುಖ್ಯ. ಅವ್ರು ನಗ್ತಾ ಇರೋದಕ್ಕೆ ನೀವೆಲ್ಲ ನಗ್ತಾ ಇರೋದು, ಇಲ್ಲೆಲ್ಲ ಖುಷಿಯಾಗಿರೋದು. ಯಾಕಂದ್ರೆ ನಮ್ಮಪ್ಪ ಒಂದು ಮಾತು ಹೇಳೋರು, ಸಂತೋಷ ಅನ್ನೋದು ನಮ್ಮ ಮುಖದಲ್ಲಿ ಬರೋ ನಗು ಅಲ್ಲ, ನಮ್ಮಿಂದ ಇನ್ನೊಬ್ಬರ ಮುಖದಲ್ಲಿ ನಗು ಮೂಡಿದ್ರೆ ಅದೇ ನಿಜವಾದ ಸಂತೋಷ ಅನ್ನೋರು. ಇವತ್ತು ಖಂಡಿತ ಸಮಯ ಬದಲಾಗಿದೆ. ಹಂಪಿ ಕರೆಸ್ಕೊತು, ಕನಕಗಿರಿನೂ ಕರೆಸ್ಕೊಂಡಿದ್ದೆ ನನ್ನ ಅಂದಮೇಲೆ ಸುಮ್ಮನೆ ಕರೆಸ್ಕೊಂಡಿರಲ್ಲ ನನ್ನ. ಇಲ್ಲಾಂದ್ರೆ ನಲ್ವತ್ತು ವರ್ಷದಿಂದ ಎಷ್ಟೋ ಸಮಾರಂಭಗಳು I think ನೀವೇ ಮಾಡಿರೋದು ಅನ್ಸುತ್ತೆ. ಕನಕಗಿರಿ ಉತ್ಸವನೂ ನೀವೇ ಶುರು ಮಾಡಿದ್ದು ಅಲ್ವಾ? ನಿಮ್ಮಲ್ಲಿ ಒಂದು ಮಾತು ಕೇಳ್ಬೇಕು ನಾವು, ನೀವು ಗೆದ್ದಾಗೆಲ್ಲ ಸರ್ಕಾರ ಗೆದ್ದಿದ್ಯಾ, ಇಲ್ಲ ಸರ್ಕಾರ ಗೆದ್ದಾಗೆಲ್ಲ ನೀವು ಗೆದ್ದಿದ್ದೀರಾ?
ಯಾವ್ದು ಹೇಳ್ಬೇಕು? ಎರಡು. ಓಕೆ, ಒಟ್ನಲ್ಲಿ ನೀವು ಗೆಲ್ರಿ ಸರ್. ಈ ಊರ್ನು ಗೆಲ್ಸಿ, ಈ ಊರ್ನು ನಗ್ಸಿ, ನಮ್ಮನ್ನು ನಗ್ಸಿ. ಒಟ್ನಲ್ಲಿ ನಮ್ಮನ್ನ ನಿಮ್ಮನ್ನ ನಲವತ್ತು ವರ್ಷದ ಋಣ ಇವತ್ತು ಶಿವರಾಜ್ ತಂಗಡಿಯವ್ರ ಕಡೆಯಿಂದ ನಮ್ಮ ನಿಮ್ಮನ್ನ ಭೇಟಿ ಮಾಡಿಸಿ ನಮ್ಮನ್ನ ಸಂತೋಷ ಪಡಿಸಿದ್ದಾರೆ. ನಿಮ್ಮನ್ನು ನೋಡೋಷ್ಟೇ ಸಂತೋಷ ನನಗೂ ಆಗಿದೆ. ನೀವೆಲ್ಲ ಗೊತ್ತೋ ಗೊತ್ತಿಲ್ಲದ ನನ್ನ ಕುಟುಂಬದವ್ರು ನೀವು. ನಾನು ಹಾಡಿಲ್ದೆ ನಿಮ್ಮ ಪ್ರಯಾಣ ಶುರು ಆಗೋದಿಲ್ಲ, ನಾನು ಹಾಡಿಲ್ದೆ ನಿಮ್ಮ ಪ್ರಯಾಣ ಮುಗಿಯೋದಿಲ್ಲ. ಇವಾಗ ಹೋಗಿ ಮನೆಗೆ ಹಾಕಿದ್ರು ಕೂಡ ನಾ ಮಿಡ್ ನೈಟ್ ಮಸಾಲ ಅವ್ರಿಗೂ ನಂದೇ ಹಾಡು ಬರೋದು ನಿಮಗೆ ಅಲ್ವಾ? ಎಲ್ಲ ವಯಸ್ಸಿನವ್ರಿಗೂ ಹಾಡು ಬರೋದು ನಂದೇ, ಎಲ್ಲ ಹಬ್ಬಕ್ಕೂ ಹಾಡು ಬರೋದು ನಂದೇ, ಎಲ್ಲ ಪ್ರೀತಿ ಮಾಡೋರ್ಗೂ ಹಾಡು ಬರೋದು ನಂದೇ. ಒಟ್ಟಿನಲ್ಲಿ ಹಾಡು ನನ್ನ ಉಳಿಸಿದೆ, ನನ್ನ ಮೆಚ್ಚಿದೆ. ಒಟ್ಟಿನಲ್ಲಿ ಇಲ್ಲಿ ನಾವೇನೇ ಮಾತಾಡಿದ್ರು ಪ್ರತಿಧ್ವನಿಸ್ತಾ ಇದೆ. ಸೊ ಎಲ್ಲರೂ ಸೇರ್ಕೊಂಡು ಒಂದು ಸರಿ ನಿಮ್ಮ ಊರಲ್ಲೇ ಶುರು ಆಗ್ಲಿ ಪ್ರೇಮಲೋಕ. ಇನ್ನೊಂದ್ಸರಿ ಹೇಳ್ಬಿಡಿ ಪ್ರೇಮಲೋಕ ಅಂತ, ವಾಪಸ್ ಬರ್ಬೇಕು ನನಗದು ಸಾಕು. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ಇದ್ರೆ ಈ ಕುದುರೆ ಹೆಂಗ್ ಓಡುತ್ತೆ ನೀವೇ ನೋಡ್ತಾ ಇರ್ರಿ. ಎಲ್ಲ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್.
ಆ, ಪ್ರೀತಿಲಿರೋ ಸುಖ.
ಹಾಡು ಹಾಡು ಡ್ಯಾನ್ಸ್ ಮಾಡ್ಬೇಕು ಅಂದ್ರೆ ಹುಡುಗಿರು ಇಲ್ದವ್ರೆ ಬರೋದಿಲ್ಲ ಅಂದೆ.
ಆ ಸರ್, ನಮ್ಮ ಕನಕಗಿರಿಲಿ ಎಷ್ಟು ಜನ ಹುಡುಗಿರ್ ಕಾಯ್ತಾ ಇದಾರೆ, ಕೈ ಎತ್ತಿ, ಕೈ ಎತ್ತಿ.
ಎಲ್ಲ ಹೆಣ್ಮಕ್ಳು ಕೂಡ ನಿಮ್ಮ ಜೊತೆ ಕುಣಿಯೋದಕ್ಕೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.